ನಮಸ್ಕಾರ ಕರ್ನಾಟಕ ಸತ್ಯ ಯಾವತ್ತಿದ್ರೂ ಸತ್ಯವಾಗಿಯೇ ಇರುತ್ತೆ ಸತ್ಯಕ್ಕೆ ನಾವು ಜ್ಞಾಪಕ ಇಟ್ಟುವ ಇಟ್ಟುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ ಅದೇ ಒಂದು ಗೋವಿನ ಕಥೆ ಹಿಂದೆ ಬಂದರೆ ಆಯೇಬಿಡಿ ಮುಂದೆ ಬಂದರೆ ಒಗೆಬೇಡಿ ಸತ್ಯ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಅಂತ ಆ ಒಂದು ಗೋವಿನ ಹಾಡೇನಿದೆ ಅದೇ ರೀತಿ ಸತ್ಯಕ್ಕೆ ಯಾವುದೂ ಮುಖವಾಡ ಇಲ್ಲ ಸತ್ಯ ಎಲ್ಲಿ ಬೇಕಾದ್ರೆ ಅನಾವರಣ ಆಗುತ್ತೆ ಎಸ್ ಐ ಟಿ ಅಧಿಕಾರಿಗಳು ಹೈಕೋರ್ಟಿನ ಮುಂದೆ ಹಾಜರಾಗಿ ಈ ಧರ್ಮಸ್ಥಳದ ವಿರುದ್ಧವಾಗಿ ಷಡ್ಯಂತ್ರ ನಡೀತಾ ಇದೆ ಧರ್ಮವನ್ನು ಡ್ಯಾಮೇಜ್ ಮಾಡೋಕ್ಕೆ ಧರ್ಮಸ್ಥಳವನ್ನು ಡ್ಯಾಮೇಜ್ ಮಾಡೋಕ್ಕೆ ಮತ್ತೆ ಇನ್ನೊಂದಷ್ಟು ಆ ಧರ್ಮಾಧಿಕಾರಿ ವೀರೇಂದ್ರ ಹೆಗಡೆ ಅವ್ರ ಫ್ಯಾಮಿಲಿನ ಡ್ಯಾಮೇಜ್ ಮಾಡಲಿಕ್ಕೆ ಅಂತ ಏನು ಐ ಥಿಂಕ್ ಜಾ ಸಾಮಾಜಿಕ ಜಾಲತಾಣಗಳಲ್ಲಿ ಬೊಮ್ಮಾಯಿ ಬಿ ಸಿ ಪಾಟೀಲು ಅಶೋಕ ಗಿಳಿಯಾರು ಕಿರಿಕಿರ್ತಿ ಪವರ್ ಟಿವಿ ಪವರ್ ಟಿವಿ ರಾಖಿ ಆಮೇಲೆ ಸುವರ್ಣ ಟಿವಿಯ ಐ ಥಿಂಕ್ ಸಾಕಷ್ಟು ಜನ ವೈ ನಾಟ್ ಎಲ್ಲರೂ ಒಂದೇ ವಿಚಾರ ಈ ತನಿಖೆ ಆಗಬಾರ್ದು ಷಡ್ಯಂತ್ರ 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 ಓಕೆ ಈ ಷಡ್ಯಂತ್ರವನ್ನು ಎಸ್ ಐ ಟಿ ಅವರು ತನಿಖೆ ಮಾಡಿ ಎಸ್ ಐ ಟಿ ಮುಖ್ಯಸ್ಥ ಹೈಕೋರ್ಟ್ಗೆ ತಿಳಿಸಿದ್ದಾರೆ ಯಾವ ಯಾವ ಆರೋಪಗಳೇನು ಬಂದಿದೆ ಷಡ್ಯಂತ್ರ ಅಂತಂದರೆ ವೀರೇಂದ್ರ ಹೆಗ್ಡೆ ಅವರನ್ನು ಡ್ಯಾಮೇಜ್ ಮಾಡಬೇಕು ಅಲ್ಲಿ ಹಿಂದೂ ಧರ್ಮವನ್ನು ಡ್ಯಾಮೇಜ್ ಮಾಡಬೇಕು ಅಂತ ಬಿಜೆಪಿಯವರು ಹೇಳಿದ್ದು ಅವ್ರಿಗೆ ಏನೋ ಒಂದು ಗೇಮ್ ಪ್ಲಾನ್ ಇತ್ತು ಅಂತ ಅನ್ಕೊಳ್ಳಿ ನೋಡಿ ಬಿಜೆಪಿಯರು ಹೇಳ ವಿಚಾರವನ್ನ ರಾಜ್ಯ ಸರ್ಕಾರ ಎಸ್ ಐ ಟಿ ಕಲ್ಲಿ ಎಷ್ಟು ಸೀರಿಯಸ್ ತನಿಖೆ ಮಾಡಿಸಿದೆ ಅಂತಂದ್ರೆ ಐ ಆಮ್ ಶೋರ್ ಹೈಕೋರ್ಟ್ ಇನ್ನ ಮುಂದೆ ಇದನ್ನ ಹೇಳಿದೆ ಈ ರೀತಿ ಅಲಿಗೇಷನ್ಸ್ ಬಂದಿದೆ ನಿಜ ನಾವು ತನಿಖೆ ಮಾಡಿದ್ದು ನಿಜ ಬಟ್ ಆದರೆ ಯಾವುದೇ ಪುರಾವೆಗಳು ಅಲ್ಲಿ ಷಡ್ಯಂತ್ರ ನಡೆದಿದೆ ಅಂತ ಅದಕ್ಕೆ ಯಾವುದೇ ಪುರಾವೆಗಳು ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತಂದ್ರೆ ಈಗ ಆರ್ ಅಶೋಕನ ಕೇಳಬೇಕು ಷಡ್ಯಂತ್ರ ಅಂತ ಹೇಳಿದ್ರಲ್ಲ ದಾಖಲೆ ಕೊಡು ಎವಿಡೆನ್ಸ್ ಕೊಡು ಅಂತ ಎಸ್ ಐ ಟಿ ಮುಖ್ಯಸ್ಥರು ಅಶೋಕನಿಗೆ ನೋಟಿಸ್ ಅನ್ನ ಕೊಡಬೇಕು ಬೊಮ್ಮಾಯಿ ಹೇಳಿದ್ರು ಮಾಜಿ ಮುಖ್ಯಮಂತ್ರಿ ಐ ಲವ್ ಯು ಬೊಮ್ಮಾಯ್ ಬೊಮ್ಮಾಯ್ ಬೊಮ್ಮಾಯಿ ಐ ಲವ್ ಯು ಬೊಮ್ಮಾಯ್ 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 ಐ ಲವ್ ಯು ಬೊಮ್ಮಾಯ್ ಬೊಮ್ಮಾಯಿ ಅವ್ರಿಗೆ ಹೇಳಬೇಕು ದಾಖಲೆ ಕೊಡಿ ಅಂತ ಪವರ್ ಟಿವಿ ಎಸ್ ಐ ಟಿ ಅವರು ನೋಟಿಸ್ ಕೊಡಬೇಕು ಆರ್ ಅಶೋಕ್ಗೆ ನೋಟಿಸ್ ಕೊಡಬೇಕು ಸುಮ್ನೆ ನೀವು ಹಂಗ ಹೋಗ್ಬಿಡಿ ಹಿಂಗಾಕ್ ಬಿಡ್ತೀರಾ ಈಗ ನೀವು ಹುಡುಕರ ಸಿಕ್ಕಿಲ್ಲ ಆರ್ ಅಶೋಕ್ ಅವ್ರಿಗೆ ನೋಟಿಸ್ ಕೊಡಿ ನೋಟಿಸ್ ಕೊಡಿ ಅವ್ರ ದಾಖಲೆ ಕೊಡ್ತಾರೆ ಷಡ್ಯಂತ್ರ ದಾಖಲೆ ಕೊಡ್ತಾರೆ ನೀವ್ಯಾಕೆ ತಲೆ ಕೆಡ್ಸ್ಕೊಂತೀರಾ ಮೋಂತಿ ಅವರೇ ಈಗ ಆರೋಪ ಮಾಡಿದ್ದು ವಿರೋಧ ಪಕ್ಷಗಳ ನಾಯಕರುಗಳು ಒಂದಷ್ಟು ಬಕೆಟ್ಗಳಲ್ವಾ ಈಗ ಹೈಕೋರ್ಟ್ ಗೆ ಸ್ಪಷ್ಟ ಮಾಡಿದೆ ಎಸ್ ಐ ಟಿ ಈ ರೀತಿ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ ಅಂತ ಏನ್ ಸಾಮಾಜಿಕ ಜಾಲತಾಣಗಳು ಅಲ್ಲಲ್ಲಿ ಆರೋಪಗಳು ಬಂತು ಅದರ ತನಿಖೆ ಮಾಡಿದ್ರಿ ನಮ್ಗೆ ಯಾವುದು ಸಾಕ್ಷಿ ಸಾಕ್ಷ್ಯಗಳು ಸಿಕ್ಕಿಲ್ಲ ಹಾಗಾಗಿ ಎಲ್ಲ ಒಂದು ಕಡೆ ಇದು ಮಿಥ್ಯ ಅಲ್ಲ ಸತ್ಯ ಅಲ್ಲ ಅನ್ನೋದನ್ನ ಹೈಕೋರ್ಟ್ಗೆ ಎಸ್ ಐ ಟಿಯ ಮುಖ್ಯಸ್ಥರು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ಮಾಧ್ಯಮಗಳೆಲ್ಲ ನೋಡಿದ್ವಿ ಅಲ್ರಿ ಷಡ್ಯಂತ್ರ ಇದ್ರೆ ತಾನೇ ಷಡ್ಯಂತ್ರ ಸಿಕ್ಕಾಕ್ ನಾವೇನಾದ್ರೂ ಬಿಜೆಪಿ ಅವ್ರ ತರ ಎಲೆಕ್ಟ್ರಾನಿಕ್ ಬಾಂಡ್ಸ್ ಗಳನ್ನ ಸೀಕ್ರೆಟ್ ಆಗಿ ಪಕ್ಷಕ್ಕೆ ದೇಣಿಗೆ ತಗೊಂಡ್ರೆ ಅದು ಎಲ್ಲ ಒಂದು ಕಡೆ ಷಡ್ಯಂತ್ರ ಮಾಡೋರೆ ಅಂತ ಎಲ್ಲಿ ತಗೊಂಡಿದ್ದೀವಿ ಯಾರು ಕೊಟ್ಟಿದ್ದಾರೆ ಏ ನನಗೇನೋ ಫಂಡಿಂಗ್ ಮಾಡಿದಾರಾ ಇಲ್ಲ ಹೋಗ್ಲಿ ಮಹೇಶ್ ತಿಮ್ರೋಡ್ಗೆನೋ ಫಂಡಿಂಗ್ ಆಗಿದ್ಯಾ ಸಮೀರ್ಗೆ ಫಂಡಿಂಗ್ ಆಗಿದ್ಯಾ ಫುಲ್ ಡ್ಯಾಮೇಜ್ ಮಾಡ್ಬಿಡಕ್ಕೆ ಗಿರೀಶ್ ಮಟನ್ ಅವ್ರಿಗೆ ಫಂಡಿಂಗ್ ಆಗಿದ್ಯಾ ತೋರಿಸಿ ಆರೋಶಕ್ಕೂ ತೋರಿಸ್ಬೇಕಲ್ಲ ಈಗ ಎಸ್ ಐ ಟಿ ಮುಖ್ಯಸ್ಥರು ಯಾರು ಷಡ್ಯಂತ್ರ ಅಂತೇಳಿ ಮಾಧ್ಯಮಗಳ ಮುಂದೆ ಆರೋಪ ಮಾಡಿದ್ರು ಬೊಮ್ಮಾಯಿ ಬಿ ಸಿ ಪಾಟೀಲು ಸಿ ಟಿ ರವಿ ನಡೆದಾಡೋ ದೇವರು ಅನ್ಬಿಟ್ಟ ಎಲ್ಲ ಗುರು ಓಟಿ ನಡೆದಾಡೋ ದೇವರು ಕರ್ನಾಟಕ ತುಂಬಾ ಬಡ್ಡಿ ವ್ಯವಹಾರ ಮಾಡ್ತಾ ಇದೆ ನಡೆದಾಡೋ ದೇವರು ಬಡ್ಡಿ ವ್ಯವಹಾರ ಮಾಡ್ತಾರೆ ನಾವು ಓಟಿ ಓಟಿ ರವಿ ಓಟಿ ರವಿಗೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ನಡೆದಾಡೋ ದೇವರು ನಡೆದಾಡೋ ದೇವರು ಅಂತಂದ್ರೆ ಬಡ್ಡಿಗೆ ಬಿಡ್ತಾರಾ ರವಿ ಓಟಿ ಮೊದಲೇ ನೀನು ಬೆಳಗ್ಗೆನೆ ಕುಡಿತಿಯಾ ಇನ್ನು ರಾತ್ರಿನೂ ಕುಡ್ದಿರ್ತೀಯ ಅದು ಯಾವಾಗ ಮಾತಾಡ್ತೀಯೋ ನಮ್ಗೆ ಅರ್ಥ ಆಗಲ್ಲ ಏನೋ ಅಲ್ಲ ಅವನ ಪ್ರಕಾರ ಅವರು ನಡೆದಾಡೋ ದೇವರು ನಡೆದಾಡೋ ದೇವರು ಬಡ್ಡಿ ಕೊಡ್ತಾರಾ ಗೊತ್ತಿಲ್ಲ ಹೇಳಬೇಕು ನಡೆದಾಡೋ ದೇವರು ಅಂದ್ಬಿಟ್ರ ತುಮಕೂರಿನ ಹಾ ನಮ್ಮ ಸಿದ್ಧಗಂಗಾ ಸ್ವಾಮಿಗಳನ್ನ ನಡೆದಾಡ ದೇವರು ಅಂತ ಇದ್ರೆ ಒಂದು ಹದಿನೈದು ಸಾವಿರ ಜನಕ್ಕೆ ಊಟ ಆಗ್ತಾ ಇದ್ರು ಸ್ವಾಮೀಜಿಗಳು ಯಾವತ್ತು ಬಡ್ಡಿ ವ್ಯವಹಾರ ಮಾಡಿಲ್ಲ ಸ್ವಾಮೀಜಿಗಳು ಹಣಕ್ಕೆ ಆಸೆ ಬಿದ್ದಿಲ್ಲ ಅಲ್ಲಿ ಮಠದಲ್ಲಿ ಎಲ್ಲೂ ಕೊಲೆಗಳಾಗಿಲ್ಲ ಈ ರೀತಿ ಅದಕ್ಕೆ ನಾವು ಅವ್ರನ್ನ ನಡೆದಾಡೋ ದೇವರು ಅಂತ ಇವತ್ತು ಹೇಳ್ತೀವಿ ಇವನು ಓಟಿರೇವಿ ಧರ್ಮಸ್ಥಳ ವೀರೇಂದ್ರ ಹೆಗಡೆನ ನಡೆದಾಡೋ ದೇವರು ಯಾವ ಕಾಲ್ಪನಿಕ ಕಾಲದಲ್ಲಿ ಇದೆಯಾ ಗುರು ನೀನು ನಡೆದಾಡೋ ದೇವ್ರು ಬಡ್ಡಿಗೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಧರ್ಮಸ್ಥಳದ ಬಡ್ಡಿ ದುಡ್ಡು ಓಡಾಡ್ತದೆ ನಾವಿವಾಗ ಅದನ್ನ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಗೆ ಮನಿ ಲಾಂಡರಿಂಗ್ ಅಲ್ಲಿ ಇವರ ಇವರ ಸಂಸ್ಥೆಗಳನ್ನ ತನಿಖೆ ಮಾಡಿ ಅಂತೇಳಿ ಫೈಲ್ಡ್ ಎ ಕಂಪ್ಲೇಂಟ್ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಡೈರೆಕ್ಟರ್ ಜನರಲ್ ಆಫ್ ಇನ್ಕಮ್ ಟ್ಯಾಕ್ಸ್ ಸಿಬಿಡಿಟಿ ಸೆಂಟ್ರಲ್ ಬೋರ್ಡ್ ಆಫ್ ಡೈರೆಕ್ಟ್ ಟ್ಯಾಕ್ಸಸ್ ಡೈರೆಕ್ಟರೇಟ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್ ಎಕನಾಮಿಕ್ ಅಫೆನ್ಸ್ ವಿಂಗ್ ಸಿಬಿಐ ಮೋದಿ ಅವ್ರಿಗೆ ಕಾಪಿ ಹಾಕಿದೀವಿ ಇರ್ಲಿ ಅಂತ ಸಿದ್ದರಾಮಯ್ಯ ಅವ್ರಿಗೆ ಕಾಪಿ ಕಾಪಿ ಎಸ್ಐ ಒಂದು ಕಾಪಿ ಎಲ್ಲ ಹಾಕಿದ್ದೀವಿ ಅಲ್ಲ ಗುರು ನಡ್ದಾಡ ದೇವ್ರು ಕರ್ನಾಟಕದಲ್ಲಿ ಬಡ್ಡಿ ಕೊಡ್ತದ ದೇವ್ರ ನಡ್ದಾಡ ದೇವರು ಅಂತಂದ್ರೆ ದೇವರು ಈ ಒಂದು ಎಂಟೈರ್ ಬ್ರಹ್ಮಾಂಡವನ್ನ ಸೃಷ್ಟಿ ನೀವು ನಡದಾಡ ದೇವರು ಅಂತಂದ್ರೆ ನಡದಾಡ ದೇವರಿಗೆ ಆಸೆ ಇರಬಾರ್ದು ಇರೋ ಬರ ಒಂದ್ ಕೆಲಸ ಮಾಡು ಈಗ ಒಂದು ಆಪ್ಷನ್ ನಡದಾಡ ದೇವರು ಅಂತ ಹೇಳಿದ್ರಲ್ಲ ಒಂದ್ ಕೆಲಸ ಮಾಡ್ಸು ವೀರೇಂದ್ರ ಹೆಗಡೆ ಅವ್ರಿಗೆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇದೆ ಅರ್ಧ ಆಸ್ತಿನ ಕರ್ನಾಟಕದ ಬಡವರ್ ಬರ್ಸುಗುರು ನಾನು ಖಂಡಿತವಾಗಿ ನಾನೇ ಹೇಳ್ತೀನಿ ಧರ್ಮಸ್ಥಳದ ವೀರೇಂದ್ರ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ದೇವರೇ ಅಂತ ಅವರ ಅರ್ಧ ಆಸ್ತಿನ ಒಂದ್ ಕೆಲಸ ಮಾಡ್ಸು ಏ ಓಟಿ ಸಿಟಿನ ಓಟಿನ ಗುರು ಕನ್ಫ್ಯೂಷನ್ ಇದೆ ಬೇಜರ್ ಮಾಡ್ಕೊಂಬಿಡಿ ಆಮೇಲೆ ಅದನ್ನ ನೀವು ಐಟಿ ಓಟಿ ಅಂತ ಓಟಿ ಅಂದ್ರೆ ಓಟಿ ಅದನ್ನ ಓಟಿನೂ ಇದೆ ಡ್ರಿಂಕ್ಸು ಅದು ಬೇರೆ ವಿಚಾರ ಓಕೆ ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ ನಡದಾಡ ದೇವ್ರಿಗೆ ನಡದಾಡ ದೇವ್ರ ಹತ್ರ ಇರುವಂತ ಆಸ್ತಿನ ಕರ್ನಾಟಕದ ಬಡವರಿಗೆ ಫಿಫ್ಟಿ ಪರ್ಸೆಂಟ್ ಬರ್ಸುಗರು ನಾನೇ ಖಂಡಿತವಾಗಿ ಹೇಳ್ತೀನಿ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ನಡದಾಡೋ ದೇವರು ಅಂತ ಈಗ ಬಡ್ಡಿ ವಿಚಾರಕ್ಕೆ ಬಂದ್ರೆ ಬಡ್ಡಿ ವಿಚಾರನ ಮನಿ ಲಾಂಡ್ರಿಂಗ್ ಆಕ್ಟ್ ಅಲ್ಲಿ ಆಡಿಟ್ ಮಾಡಿ ತನಿಖೆ ಮಾಡಿ ಇವರ ಸಂಸ್ಥೆಗಳನ್ನ ವೆರಿಫೈ ಮಾಡಿ ಅಂತ ಡೈರೆಕ್ಟರ್ ಜನರಲ್ ಆಫ್ ಇನ್ಕಮ್ ಟ್ಯಾಕ್ಸ್ ಸೆಂಟ್ರಲ್ ಬೋರ್ಡ್ ಆಫ್ ಡೈರೆಕ್ಟರ್ಸಸ್ ಡಿಆರ್ ಐ ಡೈರೆಕ್ಟರೇಟ್ ಆಫ್ ರೆವೆನ್ಯೂ ಇಂಟೆಲಿಜೆನ್ಸ್ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಯಾಕಂದ್ರೆ ಬಡ್ಡಿ ವ್ಯವಹಾರ ಕ್ಯಾಶಲ್ಲಿ ನಡೀತಾ ಇದ್ರೆ ಮನಿ ಲಾಂಡ್ರಿಂಗ್ ಅಪ್ಲಿಕಬಲ್ ಆಗುತ್ತೆ ಧರ್ಮಸ್ಥಳದ ಬ್ಯಾಂಕ್ ಬಡ್ಡಿ ಕೊಡಬಹುದ ಪ್ರಾವಿಷನ್ ಇದೆಯಾ ಆರ್ ಬಿ ಐ ಪ್ರಾವಿಷನ್ ಈ ರೀತಿ ಬಡ್ಡಿ ಕೊಡೋ ಜಾಗಗಳಲ್ಲಿ ಹಿಂಸೆ ಕೊಡಬಹುದ ರೌಡಿಗಳನ್ನ ಬಿಟ್ಟು ರಿಕವರಿ ಮಾಡಬಹುದಾ ಆರ್ ಬಿ ಐ ಗೈಡ್ಲೈನ್ಸ್ ಫಾಲೋ ಮಾಡಿದಿರಾ ಬಡ್ಡಿ ವ್ಯವಹಾರನ ನಡೆಸಬಹುದ ನಡೆಸಿದ್ರೆ ಡೆಫಿನೆಟ್ಲಿ ಆಡಿಟ್ ಆಗಬೇಕಾಗುತ್ತೆ ಎಷ್ಟು ಸಾವಿರ ಕೋಟಿ ದುಡ್ಡಿದೆ ಕರ್ನಾಟಕದಲ್ಲಿ ಧರ್ಮಸ್ಥಳದ್ದು ಎಲ್ಲಿಂದ ಬರ್ತಾ ಇದೆ ಆಡಿಟ್ ಮಾಡಲಿ ಲೆಕ್ಕಾಚಾರ ಇನ್ಕಮ್ ಟ್ಯಾಕ್ಸ್ ಗೆ ಕೊಡ್ಲಿ ಡೈರೆಕ್ಟರ್ ಜನರಲ್ ಆಫ್ ಇನ್ಕಮ್ ಟ್ಯಾಕ್ಸ್ ಗೆ ಕೊಡ್ಲಿ ಸಿಬಿ ಟಿ ಸೆಂಟ್ರಲ್ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಗೆ ಅದನ್ನು ಕೊಡ್ಲಿ ಷಡ್ಯಂತ್ರ ಇಲ್ಲಂತೆ ಈಗ ಷಡ್ಯಂತ್ರ ಷಡ್ಯಂತ್ರ ಅಂತ ಬೊಮ್ಮಾಯಿ ಹೇಳಿದ್ರು ಅಶೋಕ್ ಹೇಳ್ದ ಬಿ ಸಿ ಪಾಟೀಲ್ ಹೇಳಿದ್ರು ಬಿಜೆಪಿಯರು ಹೇಳಿದ್ರು ಗಿಳಿಯಾರ್ ಹೇಳ್ದ ಕಿರಿಕೀರ್ತಿ ಹೇಳ್ದ ಪವರ್ ಟಿವಿಯನ್ನು ಹೇಳದ ಸುವರ್ಣ ಅಜಿತ್ ಅನ್ಮಕ್ಕನ್ ಅವರು ಜೈನ್ ಅವರೇ ಹೇಳಿದ್ರು ಈಗ ತೋರಿಸಿ ಷಡ್ಯಂತ್ರದ ಯಾವುದೇ ಯಾವುದೇ ಎವಿಡೆನ್ಸು ಎಸ್ ಐ ಟಿ ಅವ್ರಿಗೆ ಸಿಕ್ಕಿಲ್ಲಂತೆ ಇದ್ರೆ ತಾನೇ ಷಡ್ಯಂತ್ರ ನಾನು ಮಾತಾಡದೆ ಷಡ್ಯಂತ್ರ ಮಹೇಶ್ ತಿಮ್ರೋಡಿ ಮಾತಾಡಿದ್ರೆ ಷಡ್ಯಂತ್ರ ಗಿಳಿಯಾರ್ ಗಿಳಿಯಾರ್ ಮಾತಾಡಿದ್ರೆ ಷಡ್ಯಂತ್ರ ಅಲ್ಲ ಈಗ ಅವನ್ ನೋಡಿ ಈಗ ನಮಗ್ ಬೇಕಾಗಿರೋದೇನು ಅಂತಂದ್ರೆ ನಾವು ಕೂಡ ಕಂಪ್ಲೇಂಟ್ ಅನ್ನ ಫೈಲ್ ಮಾಡಿದೀವಿ ಪವರ್ ಟಿವಿ ರಾಕೇಶ್ ಶೆಟ್ಟಿ ಅಶೋಕ ವಿಶ್ವನಾಥ ಇವನು ವಿಜೇಂದ್ರ ಗಿಳಿಯಾರ್ ಕಿರಿಕೀರ್ತಿ ಇವನ್ನ ಬಿಟ್ಬಿಡೋಣ ಮಧುಗಿರಿ ಮೋದಿ ಬಿಟ್ಟುಬಿಡಣ ಅವ್ನ ಮೊದ್ಲೇ ತೊಂದರೆ ಇಲ್ಲ ಅವನೇ ಸುಮ್ಮನೆ ಒಂದು ರೌಂಡ್ ಹೋಗಿ ಹಿಂದೂ ಅಂತ ಹೇಳ್ಕೊಂಡು ವಾಪಸ್ ಬಂದ ಇರ್ಲಿ ಅವನ ಬೇಡ ಅವನ್ನ ಬಿಟ್ಟು ಮಿಕ್ಕಿದ ಎಲ್ಲರಿಗೂ ಏನ್ ಇಂಟ್ರೆಸ್ಟ್ ವಿಶ್ವನಾಥ್ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಮೂವತ್ತಾರು ಎಕರೆ ಜಾಗನ ಯಲಂಕದಲ್ಲಿ ಸುಮಾರು ನೂರಾರು ಕೋಟಿ ಜಾಗನ ಸುದೆ ಸುರೇಂದ್ರ ಜೈನಿಗೆ ಕೊಡ್ಸವ್ರೆ ಕನೆಕ್ಟಿವಿಟಿ ಬರ್ತದೆ ವಿಜೇಂದ್ರದ ಏನ್ ಕನೆಕ್ಟಿವಿಟಿ ಧರ್ಮಸ್ಥಳಕ್ಕೆ ಅಂತಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ನೂರಾರು ಕೋಟಿ ಬೆಲೆ ಬಾಳ ಯಲಾಂಕದ ಗೌರ್ಮೆಂಟ್ ಸರ್ಕಾರಿ ಜಮೀನನ್ನ ಇದೇ ಸುರೇಂದ್ರ ಜೈನ್ಗೆ ಧರ್ಮಸ್ಥಳದ ಸುರೇಂದ್ರ ಜೈನ್ಗೆ ಡಿನೋಟಿಫೈ ಮಾಡಿಕೊಡ್ತಾರೆ ಅವ್ರದ್ದು ವ್ಯವಹಾರನೇ ಈಗ ಷಡ್ಯಂತ್ರ ಅಂತ ಹೇಳ್ತಾರಲ್ಲ ಇವ್ರಗಳದ್ದು ವ್ಯವಹಾರನೇ ಐತೆ ಆ ವ್ಯವಹಾರಕ್ಕೋಸ್ಕರನೇ ಆ ಧರ್ಮಸ್ಥಳದಲ್ಲಿ ತನಿಖೆ ಮಾಡಬೇಡಿ ಅಂತ ಇವರೆಲ್ಲ ಅಡ್ಡ ನಿಂತಿರೋದು ವಿಶ್ವ ಎಂ ಎಲ್ ಎ ವಿಶ್ವ ಯಡಿಯೂರಪ್ಪ ವಿಜೇಂದ್ರ ಯಡಿಯೂರಪ್ಪನೇ ಡಿನೋಟಿಫೈ ಮಾಡಿಕೊಟ್ಟಿದ್ದು ಧರ್ಮಸ್ಥಳದ ಯಲಾಂಕ ಜಮೀನ್ನ ಹಂಗಾಗಿ ಇವ್ರದ್ದು ವ್ಯವಹಾರ ಇದೆ ಸೊ ಇದನ್ ತನಿಖೆ ಮಾಡಿ ಎಸ್ ಐ ಟಿ ಅವರು ಯಾಕೆ ಮಾಡಬಾರ್ದು ಅವರು ಷಡ್ಯಂತ್ರ ಅಂತಂದ್ರೆ ನಮ್ಮನ್ ಕರೆದ್ ಐ ಆರ್ ಹಾಕೋದು ಇನ್ನೊಬ್ಬನ್ ಕರೆದು ಎಫ್ಐ ಆರ್ ಹಾಕೋದು ಆ ಯಾರನ್ನ ಆ ಇವನ ಸಮೀರ್ ಮೇಲೆ ಎಫ್ಐ ಆರ್ ಹಾಕೋದು ಮಹೇಶ್ ತಿಮ್ರೋಡಿ ಮೇಲೆ ಎಫ್ಐಆರ್ ಹಾಕೋದು ಈಗ ಇವರುಗಳು ವ್ಯವಹಾರನೇ ಮಾಡಿ ಡಾಕ್ಯುಮೆಂಟ್ ಸಮೇತ ಅವರಲ್ಲ ಯಡಿಯೂರಪ್ಪ ವಿಶ್ವ ವಿಜೇಂದ್ರ ಐ ತಿಂಕ್ ದ ಗವರ್ಮೆಂಟ್ ಶುಡ್ ಕಂಡಕ್ಟ್ ಎನ್ ಎನ್ಕ್ವೈರಿ ಈ ಗಿಳಿಯಾರ್ಗೂ ಧರ್ಮಸ್ಥಳಕ್ಕೂ ಏನ್ ಸಂಬಂಧ ಇವ್ನ ಯಾಕೆ ಅವ್ರ ಪರವಾಗಿ ವಹಿಸ್ತಾ ಇದ್ದಾನೆ ಇದ್ರ ಹತ್ರನ ದುಡ್ಡುಗಿಡಿಸ್ಕೊಂಡು ಇದನ್ನೆಲ್ಲ ಮಾತಾಡ್ತಾ ಇದ್ ತನಿಖೆ ಮಾಡಿ ಕಿರಿಕಿರಿ ಫಂಡಿಂಗ್ ಆಗ್ತಾ ಇದೆಯಾ ಧರ್ಮಸ್ಥಳದಲ್ಲಿ ತನಿಖೆ ಮಾಡಬೇಕು ಸರ್ಕಾರ ಬರೀ ನಮ್ಮ ಮೇಲೆ ತನಿಖೆ ಮಾಡಿದಲ್ಲ ಇವ್ರ ಮೇಲೆ ತನಿಖೆ ಮಾಡಬೇಕು ಆರ್ ಅಶೋಕ್ ಗೆ ಬೇರೆದಕ್ಕೆ ಬೇರೆ ಫಂಡಿಂಗ್ ಆಗ್ತಾ ಇದೆಯಾ ಆರ್ ಅಶೋಕ್ ಗೋ ಧರ್ಮಸ್ಥಳಕ್ಕೂ ಅಡ್ಡ ಬರ್ತಾ ಏನು ಸಂಬಂಧ ತನಿಖೆ ಮಾಡಿ ತನಿಖೆ ಮಾಡಿ ಈಗ ಎಸ್ ಐ ಟಿ ಹೇಳ್ತಾ ಇದೇ ಷಡ್ಯಂತ್ರದಲ್ಲಿ ಯಾವ್ದೇ ಸಾಕ್ಷಿ ಇಲ್ಲ ಅಂತ ಈಗ ಇವ್ರುಗಳಿಗೆ ಇವ್ರಗಳಿಗೆ ಫಂಡಿಂಗ್ ಆಗ್ತಾ ಇದೆಯಾ ಧರ್ಮಸ್ಥಳದವರಿಂದ ಏನೋ ಕಿರಿಕೀರ್ತಿಗೆ ಗಿಳಿಯಾರ್ಗೆ ಅಶೋಕ್ ಗೆ ವಿಜೇಂದ್ರನ್ಗೆ ವಿಶ್ವಂದು ಮತ್ತು ಮತ್ತೆ ಯಡಿಯೂರಪ್ಪ ಒಂದು ಕನೆಕ್ಟಿವಿಟಿ ಇದೆ ಸೊ ಸುರೇಂದ್ರ ಜೈನ್ಗೆ ಜಮೀನ ಡಿನೋಡಿಫೈ ಮಾಡಿಕೊಟ್ಟವ್ರೆ ಇಲ್ಲಿ ಎಲಂಕದ್ದು ಹಂಗಾಗಿ ಕನೆಕ್ಟಿವಿಟಿ ಇದೆ ಈಗ ಇವ್ರ ಕನೆಕ್ಟಿವಿಟಿ ಇದೆಯಲ್ಲ ಇವ್ರನ್ನ ತನಿಖೆ ಮಾಡಿ ಯಾಕೆ ಮಾಡಬಾರ್ದು ಎಸ್ ಐ ಡಿ ಯಾಕೆ ಮಾಡಬಾರ್ದು ಆಮೇಲೆ ನಿನ್ನೆವರೆಗೂ ನಿನ್ನೆವರೆಗೂ ಏಳು ಎಂಟು ಅಸ್ಥಿ ಪಂಜ ಸಿಕ್ಕಿದೆ ವಿಠಲ್ ಗೌಡನ ಕರ್ಕೊಂಡೋಗಿದ್ರು ಇವತ್ತು ವಿಠ್ಠಲ್ ಗೌಡನ ಎಸ್ ಐ ಅವ್ರು ಕರ್ಕೊಂಡು ಹೋಗಿಲ್ಲ ಯಾಕೆ ಅಂತಂದ್ರೆ ವಿಠಲ್ ಗೌಡ ಬಂದು ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಹೇಳ್ಬಿಡ್ತಾನೆ ಹಂಗಾಗಿ ವಿಠಲ್ ಗೌಡನ್ ಕರ್ಕೊಂಡೋಗಿಲ್ಲ ವಿಠಲ್ ಗೌಡನ್ ಕರ್ಕೊಂಡೋಗ್ತೀರಾ ಒಳಗಡೆ ಸಿಕ್ಕೋ ಮೂಳೆಗಳನ್ನೇನಾದ್ರು ಇವರು ಸುಟ್ಗಿಟ್ ಹಾಕ್ಬಿಟ್ರೆ ಎಸ್ ಐ ಟಿ ಅವ್ರು ನಂಬಕ್ಕಾಗಲ್ಲ ಅವ್ರನ್ನ ನಂಬಕ್ಕೆ ಆಗೋದಿಲ್ಲ ನಂಬಕ್ಕೆ ಆಗೋದಿಲ್ಲ ಎಸ್ ಐ ಟಿ ಅವ್ರನ್ನ ನಂಬಕ್ಕೆ ಆಗೋದಿಲ್ಲ ವಿಶ್ವ ವಿಶ್ವ ಎಂ ಎಲ್ ಎ ವಿಶ್ವ ಗಿಳಿಯಾರ್ ಗಿಳಿಯಾರ್ ವಸಂತ ಅಂತ ಇವರಲ್ಲಿ ಯಾರ ಏನ್ ಕನೆಕ್ಟಿವಿಟಿ ಇದೆ ಅಂತ ನಾವು ದಾಖಲೆ ಸಮೇತ ಕೊಡ್ತೀವಿ ವಿಶ್ವನ್ಗೋ ಯಡಿಯೂರಪ್ಪನ್ಗೋ ವಿಜೇಂದ್ರ ಅವರಪ್ಪನ ಯಡಿಯೂರಪ್ಪನ ಮಗ ಯಡಿಯೂರಪ್ಪನೇ ಧರ್ಮಸ್ಥಳಕ್ಕೆ ಡಿನೋಡಿಫೈ ಮಾಡಿಕೊಟ್ಟಿದ್ದು ಯಲಂಕದ ನೂರಾರು ಕೋಟಿ ಬೆಲೆ ಬಾಳೋ ಸರ್ಕಾರಿ ಜಮೀನ ನೋಟಿಫಿಕೇಶನ್ ಆಗಿರೋ ಜಮೀನ ಸುರೇಂದ್ರ ತಗೊಳ್ತಾನೆ ಅದನ್ನ ಡಿನೋಡಿಫೈ ಮಾಡಿಕೊಡದೆ ಯಡಿಯೂರಪ್ಪ ಸಿದ್ದರಾಮಯ್ಯ ಅವ್ರ ಸರ್ಕಾರ ಯಡಿಯೂರಪ್ಪನ ಆ ಕರುಣಾಕರ್ ರೆಡ್ಡಿನ ಎಂ ಎಲ್ ಎ ವಿಶ್ವನಾಥನ್ನ ಸುರೇಂದ್ರ ಜೈನ್ ತನಿಖೆ ಮಾಡಬೇಕು ದಾಖಲೆ ಇದೆ ಇವರು ನಾಲ್ಕು ಜನ ಬಿಸ್ನೆಸ್ ಮಾಡ್ಕೊಂಡಿದ್ರು ಅದಕ್ಕೋಸ್ಕರನೇ ವಿಶ್ವ ಮುನ್ನೂರು ಕೋಟಿ ಮುನ್ನೂರು ಕಾರ್ ತಗೊಂಡು ನಾನ್ನೂರು ಕಾರ್ ತಗೊಂಡ ಹೋಗಿದ್ದು ಆ ಒಂದು ಕೋಟಿ ರೂಪಾಯಿ ಎಲ್ಲಿಂದ ಬಂತು ಅಂತ ಲೋಕಾಯುಕ್ತಿ ಫೈಲ್ ಮಾಡಿದ್ದೀನಿ ಕಂಪ್ಲೇಂಟ್ ವಿ ಆರ್ ಡೀಲಿಂಗ್ ದೆಮ್ ವಿತ್ ದ ರೈಟ್ ಹಿಂಗ್ ನಾವು ಬಾಯಲ್ಲೇ ಮಾತಾಡ್ತಾ ಇಲ್ಲ ಎಲ್ಲ ಕಂಪ್ಲೇಂಟ್ ಗಳನ್ನ ಹಾಕಿ ನಮ್ಮ ಆಫೀಸ್ ಇಂದ ಚೆನ್ನಾಗಿ ಅರ್ದು ಲಾಕ್ ಮಾಡಿ ಇಟ್ಕೊಂಡಿದೀವಿ ಸರ್ ಬೆಳಿಗ್ಗೆ ಒಂದು ಸಾಂಗ್ ಆಡಿದ್ರಲ್ಲ ಯಾವ್ದು ಅದು ಹೇಳ್ರಿ ಮರ್ತ ಸ್ವಲ್ಪ ಹೇಳ್ತಾ ಇರ್ತೀನಲ್ಲ ಆಮೇಲೆ ಕಮಿಂಗ್ ಕಮಿಂಗ್ ಬ್ಯಾಕ್ ಟು ನನಗೆ ಇವತ್ತು ಎಸ್ ಐ ಟಿ ಕಾಲ್ ಬಂದಿತ್ತು ಆ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರು ಫೋನ್ ಏನ್ ವಿಚಾರಕ್ಕೆ ಅಂತ ಕೇಳ್ತೀರಾ ಗೋವಾದಲ್ಲಿ ಐ ತಿಂಕ್ ಐ ತಿಂಕ್ ಧರ್ಮ ಎಬ್ಬಿನ ಕಟ್ಟಿ ಅಂತ ಒಬ್ಬ ವ್ಯಕ್ತಿ ಎರಡ್ ಸಾವಿರದ ಹತ್ತರಲ್ಲಿ ಮಿಸ್ ಆಗಿರ್ತಾನೆ ಅವರು ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಗೋವಾ ಇಂದ ಆ ಕಂಪ್ಲೇಂಟ್ ಅನ್ನ ಅವ್ರ ಪರವಾಗಿ ನಾನು ಎಸ್ ಐ ಟಿ ಕಳ್ಸಿತೀನಿ ಅವ್ರು ಹೇಳ್ತಾರೆ ಈಗ ಬೆಳಗ್ಗೆ ಎಸ್ ಐ ಟಿ ಇಂದ ಇನ್ಸ್ಪೆಕ್ಟರ್ ಮಂಜುನಾಥ್ ಅವರು ನನಗೆ ಫೋನ್ ಮಾಡಿದ್ರು ಅವ್ರು ಏನ್ ಹೇಳಿದ್ರು ಅಂತಂದ್ರೆ ಅದೇ ಸರ್ ಸಿಕ್ಕಿಲ್ಲ ಅದು ಅಂತಂದೆ ಅಂತಂದ್ರು ನಾನು ಹೇಳ್ದೆ ಆ ಬಂಗ್ಲೆ ಗುಡ್ದಲ್ಲಿ ಏನೋ ಆಯ್ತಾ ಇದ್ದೀರಲ್ಲ ರಾಶಿ ರಾಶಿ ಬಿದ್ದಿಯಂತೆ ಅದ್ ಯಾವ್ದನಾ ಧರ್ಮುಂದ ಬಂಗ್ಲೆ ಗುಡ್ದಲ್ಲಿ ಧರ್ಮುಂದ ಏನಾದ್ರು ಬಾಡಿ ಸಿಕ್ಬೋದು ಒಂದು ಎತ್ಕೊಡ್ರಿ ಪ್ಲೀಸ್ ಅಂತ ಹೇಳಿದೀನಿ ಅವರು ಸರ್ ಹಂಗೆಲ್ಲ ನಾವು ಎತ್ಕೊಡಕ್ ಆಗಲ್ಲ ಡಿ ಎನ್ ಎ ಟೆಸ್ಟ್ ಮಾಡ್ಬೇಕಾಗುತ್ತೆ ಅಂತರು ಡಿ ಎನ್ ಎ ಟೆಸ್ಟು ಮಾಡಿ ಮಂಜುನಾಥ್ ಗೌಡ್ರೆ ನಮ್ಗೆ ಏನ್ ಸಮಸ್ಯೆ ಇಲ್ಲ ಸರ್ ಇದನ್ನ ಕ್ಲೋಸರ್ ಯರ್ ಮಾಡ್ಬೇಕಲ್ಲ ಕ್ಲೋಸಿಯರ್ ಮಾಡಕ್ ಆಗಲ್ಲ ಯಾಕೆ ಅಂತಂದ್ರೆ ಆ ಬಾಡಿ ಸಿಗಲೇಬೇಕು ಸಿ ರಿಪೋರ್ಟ್ ಹಾಕಿದ್ದಾರೆ ಎಲ್ಲ ಆಲ್ಮೋಸ್ಟ್ ನಾನ್ನೂರ ಎಪ್ಪತ್ತೆರಡು ಬಾಡಿಗಳು ಕೂಡ ಸಿ ರಿಪೋರ್ಟ್ ಹಾಕೋರೆ ಸಿ ರಿಪೋರ್ಟ್ ಅಂದ್ರೆ ಏನು ಸಿಕ್ಕಿಲ್ಲ ಅಂತ ಬಂಗ್ಲೆ ಗುಡ್ಡದಲ್ಲಿರೋ ಬಾಡಿಗಳು ಯಾರ್ದು ಧರ್ಮ ನಾನ್ ನಾನು ಕೊಟ್ರ ಕಂಪ್ಲೇಂಟ್ ಧರ್ಮ ಹೆಬ್ಬಿನ ಕಟ್ಟಿ ಅವ್ರದ್ದು ಇರ್ಬೋದಲ್ವಾ ಅಲ್ಲಿ ಹಂಗಾಗಿ ಮಂಜುನಾಥ್ ಗೆಳ್ದೆ ಇವ್ರಿಗೆ ಇನ್ಸ್ಪೆಕ್ಟರ್ ಮಂಜುನಾಥ್ಗೆ ಹಂಗೆಲ್ಲ ಕ್ಲೋಸರ್ ಮಾಡಕ್ ಆಗಲ್ರಿ ಅದು ಹುಡ್ಕ್ಲೇಬೇಕು ನೀವು ಸಿ ರಿಪೋರ್ಟ್ ಎಲ್ಲ ಹಾಕಕ್ ಆಗಲ್ಲ ಸಿ ರಿಪೋರ್ಟ್ ಹಿಂಗ್ ಹಾಕ್ಬಿಡ್ತೀರಾ ಮಂಗ್ಲೆ ಕೊಡ್ತಲ್ ಬಿಸಾಕ್ ಅವ್ರಲ್ಲ ಹೋಗ್ ಎತ್ಕೊಂಬನ್ನಿ ಅಂತ ಓಕೆ ಮುತ್ತು ಮುತ್ತೂ ಕೊಡಗೇಳ್ಳಿ ಮುತ್ತು ನೋಡು ಎಷ್ಟು ಎಷ್ಟು ಕಿಕ್ಕು ಕೊಡಗೇಳ್ಳಿ ಮುತ್ತು ರಾಜ ಏನಾಯ್ತು ಅಂತ ಕೇಳೋಣ ಎ ಸಿ ಪಿ ಅವರು ಎನ್ಕ್ವೈರಿ ಕಂಡಕ್ಟ್ ಮಾಡ್ತಾ ಇದ್ರೆ ಕೊಡಗೇಳ್ಳಿ ಇನ್ಸ್ಪೆಕ್ಟರ್ ಮೇಲೆ ಕಂಪ್ಲೇಂಟ್ ಹೋಗಿದ್ದು ನಾನು ಹೋಗಿದ್ದೆ ಮುತ್ತು ಮತ್ತೂ ಗೊತ್ತಿಲ್ಲ ಮುತ್ತು ಮುತ್ತುದೇನಾಯ್ತು ಗೊತ್ತಿಲ್ಲ ವಿಚಾರಣೆ ಮಾಡ್ಕೊಂಡು ಹೇಳ್ತೀನಿ ಬಟ್ ಈಗ ಸದ್ಯಕ್ಕೆ ಧರ್ಮಸ್ಥಳದ ವಿಚಾರಕ್ಕೆ ಬರೋಣ ಈ ಏಳು ಬೋರ್ಡಗಳು ಯಾರ್ದು ಅಂತ ಏನ್ ಪ್ರೋಸೆಸ್ ಮಾಡ್ತದೆ ಸರ್ಕಾರ ಎಸ್ ಐ ಟಿ ಏನ್ ಪ್ರೋಸೆಸ್ ಮಾಡ್ತಾರೆ ಏಳು ಜನ ಯಾರ್ದು ಅಂತ ಈಗ ನೋಡಿ ನಮ್ದೇ ಗೋವಾದಿಂದ ಏನೋ ಧರ್ಮ ಎಬ್ಬಿನ ಕಟ್ಟಿ ಅವಂದೇ ಸಿಕ್ಕಿಲ್ಲ ಬಾಡಿ ಸಿ ರಿಪೋರ್ಟ್ ಹಾಕಿದಾರೆ ಅದಂಗೆ ನೀವು ಸಿ ರಿಪೋರ್ಟ್ ಹಾಕ್ಬಿಡ್ತೀರಾ ಏನ್ ಆಕಾಶ ತಿನ್ಕೊಂತ ಭೂಮಿ ನುಂಗಂತ ಏನಾಯ್ತು ಹೇಳ್ಬೇಕಲ್ಲ ಪೊಲೀಸರು ಸಿ ರಿಪೋರ್ಟ್ ಯಾವುದೇ ಮಿಸ್ಸಿಂಗ್ ವ್ಯಕ್ತಿ ಕೇಳಲಿ ಧರ್ಮಸ್ಥಳ ಪೊಲೀಸರು ಸಿರಿ ಪೋಟೋ ಸಿರಿ ಪೋಟೋ ಅಂದ್ರೆ ಸಿಕ್ಕಿಲ್ಲ ಅಂತ ಸಿಕ್ಕಿಲ್ಲ ಸಿರುಂಡೆ ಅಂತ ಹಂಗಾಗ್ಬಿಟ್ರೆ ಹೆಂಗೆ ಹೆಂಗೇ ಗುರು ಕತೆ ಇವಾಗ ಹೆಂಗೆ ಗುರು ಓಟಿ ಎಲ್ಲ ಓದೆ ನಡೆದಾಡ ದೇವ್ರು ಅಂತೆ ಗೆಲ್ಲ ಬಿಡ್ತಾರೆ ನಡೆದಾಡ ದೇವ್ರು ಎಕ್ಸ್ಪ್ಲೈನ್ ಮಾಡಲ್ಲ ಲಾಜಿಕಲ್ ಆಗಿ ಕೇಳಣ ನಡೆದಾಡ ದೇವ್ರಂತೆ ಗುರು ಏನ್ ಮಾಡೋಣ ಓಟಿ ಪ್ರಕಾರ ನಡೆದಾಡ ದೇವ್ರು ಈಗ ನಡದಾಡೋ ದೇವರು ಕರ್ನಾಟಕ ತುಂಬಾ ಬಡ್ಡಿ ಕೊಟ್ಟಿದೆ ಈಗ ಇದ್ರ ಬಗ್ಗೆ ನಾವು ಆಲ್ರೆಡಿ ಇನ್ಕಮ್ ಟ್ಯಾಕ್ಸ್ ಗೆ ಡಿ ಜಿ ಐ ಟಿಗೆಲ್ಲ ಕೊಟ್ಟಿದ್ದೀವಿ ಏನ್ ಗುರು ಏನ್ ಬೇಕಾದ್ರೆ ಮಾತಾಡ್ತಾರೆ ಅವರು ಏನು ಬೇಕಾದ್ರೂ ಲಿಂಕ್ ತಂದು ಬಿಡ್ತಾರೆ ನಡದಾಡೋ ಅಂತ ನಡದಾಡೋ ದೇವ್ರು ಕರ್ನಾಟಕದಲ್ಲಿ ಬಡ್ಡಿ ಹೆಂಗ್ ಕೊಟ್ಟೈತೆ ಆ ಸಾಲ ಎಲ್ಲ ಬಿಟ್ಟು ಬಿಡ್ತಿ ಅಂತೇಳು ನಾನ್ ಬೇಕಾದ್ರೆ ಒಪ್ಪಿಸ್ತೀನಿ ಜನಗಳಿಗೆ ನಾವೇ ದೇವ್ರು ಅಂದ್ಬಿಡ್ತೀವಿ ಡಾಕ್ಟರ್ ವೀರೇಂದ್ರ ಹೆಗಡೆನ ವೀರೇಂದ್ರ ಗಡೆ ಅವರು ಜೈವಾಗಲಿ ವೀರೇಂದ್ರ ಗಡೆ ಅವರು ಅವ್ರ ಆಸ್ತಿನಲ್ಲಿ ಐವತ್ತು ಪರ್ಸೆಂಟ್ ಬಡವರಿಗೆ ಬರ್ಕೊಟ್ರೆ ಖಂಡಿತವಾಗಿ ನಾವೆಲ್ಲ ಅವ್ರನ್ನ ದೇವ್ರ ತರ ಕಾಣ್ತೀವಿ ಅವ್ರ ಆಸ್ತಿ ಇದೆಯಲ್ಲ ಓಟಿ ಐವತ್ತು ಪರ್ಸೆಂಟ್ ಬಡವರ್ಗೆ ಬರ್ಕೊಡ ಹೇಳ್ಬಿಡು ನಾವು ಅವ್ರನ್ನ ದೇವ್ರು ಅಂತ ನಾನೇ ಬೇಕಾರೆ ಪ್ರಚಾರ ಮಾಡ್ತೀನಿ ಅಲ್ಲೊಂದು ಟೆಂಟ್ ಹಾಕ ಕುತ್ಕೊಂಡ್ಬಿಡ್ತೀನಿ ಧರ್ಮಸ್ಥಳದಲ್ಲಿ ಓಕೆನಾ ಲೇ ಓಟಿ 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 ರವಿ ಏನ್ ಹೇಳ್ಬೇಕು ಗೊತ್ತಿಲ್ಲ ಹಾಡು ಆಡೇಳಿ ಎಲ್ಲ ಸಾಕೊಂಡು ಯಾವ್ದೋ ಒಂದ್ ಸಾಂಗ್ ಇದ್ರ ಮೇಲೆ ಆಡಿಸ್ ಆಡದ ಚೆನ್ನಾಗಿರ್ತದೆ ಗುರು ಏನೇನ್ ಕಾಮಿಡಿ ನನ್ ಕಂಬಡಿದ್ಯಾ ಎಸ್ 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 ವಿ ವಾಂಟ್ ವಿ ವಾಂಟ್ ನಿಜವಾಗ್ಲು ಈ ಪಾಪವನ್ನೆಲ್ಲ ಕಲಿಬೇಕು ಅಂತಂದ್ರೆ ಏ ಯಾರಾದ್ರೂ ಹೇಳೋ ಬಿಜೆಪಿಯರು ಡಾಕ್ಟರ್ ವೀರೇಂದ್ರ ಹೆಗಡೆಗೆ ಅವರ ಅವರ ಫಿಫ್ಟಿ ಪರ್ಸೆಂಟ್ ಆಸ್ತಿನ ಕರ್ನಾಟಕದ ಬಡವರಿಗೆ ದಾನ ಮಾಡೋಕೆಗರು ಪಾಪನಾ ಅಲ್ಲೇನಾದ್ರು ಪಾಪ ಗಿಪ ಆಗಿದ್ರೆ ಯಾಕಂದ್ರೆ ಇವರೆಲ್ಲ ಸತ್ತಿದ್ದಾರೆ ಸುಮಾರು ಜನ ಮಿಸ್ಸಿಂಗ್ ಆಗಿದ್ದಾರೆ ಆ ಪಾಪನಾದರೂ ಕಲೀಲಿ ನಾನೇ ಬೇಕಾರೆ ಅವ್ರನ್ನ ಬೇಕಾರೆ ನಾನೇ ಬೇಕಾರೆ ಅವ್ರನ್ನ ನಡೆದಾಡೋ ದೇವ್ರು ಆಮೇಲೆ ದಾನ ಮಾಡೋ ದೇವರು ಅಂತ ನಾನೇ ಬೇಕಾದ್ರೆ ಪ್ರಚಾರ ಮಾಡ್ತೀನಿ ಏನ್ ಸಮಸ್ಯೆ ಏನಿಲ್ಲ ವಾಟ್ ರಾಂಗ್ ಇನ್ ದಟ್ ಅವ್ನು ಯಾರ ಕಂಠಿಯಾರ ಏನಾಯ್ತು ಅಂತ ಕೇಳ್ತಾ ಇದ್ ಕಂ ಅಂತ ಹೇಳ್ಬಿಟ್ಟು ನಾನು ಇವಾಗ ನನ್ನ ಮೇಲೆ ಒಂದು ಎಫ್ಐಆರ್ ಹಾಕೋರ ಏನೋ ಆಯ್ ಅನ್ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಈಗ ವಿಲ್ಡ್ ಕಂಪ್ಲೇಂಟ್ ಅಗೇನ್ಸ್ಟ್ ಈ ಕಂಠಿಯಾರ ವಿಚಾರದಲ್ಲಿ ಮೂರ್ ಜನ ಸತ್ತಿದ್ದಾರೆ ಒಂದು ವೀರೇಂದ್ರ ಅವರ ತಾಯಿ ಎರಡನೇದು ಆ ರಶೀದ್ ರಿಪೋರ್ಟ್ ರಶೀದ್ ಲಂಕೇಶ್ ಪತ್ರಿಕೆ ರಶೀದ್ ನ ರಶೀದ್ ಅನುಮಾನಾಸ್ಪದವಾಗಿ ಸತ್ತಿದ್ದಾನೆ ಆಮೇಲೆ ಆ ವೀರೇಂದ್ರಗಡವರ ತಾಯಿ ಕೂಡ ಅನುಮಾನಾಸ್ಪದವಾಗಿ ಆಕ್ಸಿಡೆಂಟ್ ಅಲ್ಲಿ ಸತ್ತಿದ್ದಾರೆ ಜೊತೆನಲ್ಲಿ ಗೌರಿ ಲಿಂಕೇಶ್ ಈ ಒಂದು ಕಂಠಿಹಾರಕ್ಕೆ ಮೂರು ಮೂರು ನರ ಬಲಿ ಅನುಮಾನಾಸ್ಪದ ಸಾವುಗಳಾಗಿದೆ ಇದನ್ನು ಕೂಡ ತನಿಖೆ ಮಾಡಬೇಕು ಅಂತ ಹೇಳಿ ನಾನು ಸುಪ್ರೀಂ ಕೋರ್ಟ್ ಗೆ ಹೈಕೋರ್ಟ್ ಗೆ ಸಿಬಿ ಐಗೆ ಇ ಡಿಗೆ ರಾಜ್ಯದ ಮುಖ್ಯಮಂತ್ರಿಗಳ ಹತ್ರ ಜೊತೆಲಿ ಎಸ್ಐಟಿಗೆ ಇನ್ನ ಯಾರ್ಯಾರು ಬೇಕು ಎಲ್ಲರಿಗೂ ಒಂದೊಂದು ಕಾಪಿ ಹಾಕಿದೀವಿ ಕಂಠಿಹಾರದ ವಿಚಾರದಲ್ಲಿ ಮೂರು ಜನರ ಅನುಮಾನಾಸ್ಪದ ಸಾವುಗಳು ತನಿಖೆ ಆಗ್ಬೇಕು ಅಂತ ಅ ಕಂಪ್ಲೇಂಟ್ ಇನ್ನೇನಪ್ಪ ನಮ್ಮ ಕೈಯಲ್ಲಿ ಏನೇನು ಆಗುತ್ತೆ ಎಲ್ಲ ಮಾಡಿದ್ದೀವಿ ಸಿಟಿಗೆ ಒಂದು ಆರ್ಡರ್ ಇಡ್ಬೇಕಂತೆ ನಾನೀಗ ಊಟ ತಿಂದು ಬಂದೆ ತೇಕ್ ಗೊತ್ತಾಯ್ತೆ ಆಯ್ತಾ ಗೋವಾದ ಆಯ್ತು ಮತ್ತೆ ಈ ಏಳು ಜನ ಸಿಕ್ಕಿದಾರಲ್ಲ ಏಳು ಜನ ಏಳು ಏನೋ ಮಾನವ ಪಳವಳಿಕೆಗಳು ಸಿಕ್ಕಿದೆ ಸೊ ಈಗ ಇದನ್ನ ಏನ್ ಮಾಡ್ತಾರೆ ಫಾರೆನ್ಸಿಕ್ ಕಳ್ಸಿದಾರಂತೆ ಎಷ್ಟು ಜನ ಮಿಸ್ ಆಗಿದ್ದಾರೆ ಸಿ ರಿಪೋರ್ಟ್ ಆಗಿದ್ದಾರೆ ಆ ಸಿ ರಿಪೋರ್ಟ್ಗಳ ಜೊತೆ ಯಾರು ಯಾರು ಕಂಪ್ಲೇಂಟ್ ಕೊಟ್ಟಿದ್ರ ಮಿಸ್ಸಿಂಗ್ ಎಲ್ಲ ಸಿ ರಿಪೋರ್ಟ್ ಸಿ ರಿಪೋರ್ಟ್ ಅಂದ್ರೆ ಏನನ್ ಕಂಡಿದ್ದೀರಾ ವ್ಯಕ್ತಿ ಸಿಕ್ಕಿಲ್ಲ ವ್ಯಕ್ತಿ ಸಿಕ್ಕಿಲ್ಲ ಅಂದ್ರೆ ಯಾರೇ ತಕೊಂಡ್ರು ಏಲಿಯನ್ಸ್ ತಕೊಂಡ್ರ ಮಿಸ್ಸಿಂಗ್ ಮಿಸ್ಸಿಂಗ್ ವ್ಯಕ್ತಿಗಳ ಅಕ್ಳಗನ್ನ ಏಲಿಯನ್ಸ್ ಬಂದು ಕರ್ಕೊಂಡೋದ್ರ ಇಲ್ಲ ಆಕಾಶ ನುಂಗಂತ ಭೂಮಿ ನುಂಗಂತ ಏನಾದರೂ ರಿಪೋರ್ಟ್ ಹಾಕ್ಬೇಕಲ್ಲ ಧರ್ಮಸ್ಥಳ ಬೆಳ್ತಂಗಡಿ ಪೊಲೀಸರು ಏನು ಹಾಕಲ್ಲ ಕುಡಿಯೋದೇ ನನ್ನ ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ ಅದು ರವಿ ರವಿಚಂದ್ರನ ಹಾಡು ಅದು ಫಿಲಮ್ ಅಲ್ಲಿ ಇದು ರಿಯಲ್ ಅದು ರೀಲು ಇದು ರಿಯಲ್ಲು ಕುಡಿಯೋದೇ ನನ್ನ ಸಾರಿ ನಾನು ಕುಡಿಯೋದು ಇಲ್ಲ ದಮ್ಮು ಹೊಡಿಯೋಲ್ಲ ಎರಡು ಏನೂ ಇಲ್ಲ ಕೆಟ್ಟ ಅಭ್ಯಾಸ ಏನೂ ಇಲ್ಲ ತಲೆ ತಿನ್ನೋದು ಒಂದು ಬಿಟ್ರೆ ಕೇಸು ಫೇಸ್ ಎರಡನೂ ತಿನ್ನಾಕಂತೀನಿ ಒಂದೇ ಒಂದು ಈ ಧರ್ಮಸ್ಥಳ ಕೇಸಲ್ಲಿ ಸರ್ಕಾರ ನನ್ನ ಮೇಲೆ ಐದ್ ಎಫ್ಐ ಆರ್ ಮಾಡಬಾರ್ದಾಗಿತ್ತು ಐದ್ ಎಫ್ಐ ಆರ್ ಮಾಡೋದಕ್ಕೆ ನಾನು ಕೈ ತೊಳ್ಕೊಂಡು ಹಿಂದೆ ಬಿದ್ದಿದ್ದೀನಿ ಈ ಕೇಸು ಒಂದು ಲಾಜಿಕಲ್ ನಾನು ಇದ್ದೇ ಮಾಡಲ್ಲ ಟೋಲ್ಡ್ ಅಲ್ಲ ನನ್ನ ಮೇಲೆ ಐದು ಎಫ್ ಐ ಆರ್ ಮಾಡೋ ಅವಶ್ಯಕತೆ ಆಯ್ತು ಅದು ಯಾವನ ಕಿತ್ತೋದ ಅವನ ಮುತ್ತು ನನ್ನ ಮನೆಗೆ ನುಗ್ಗವನೆ ಈಗ ಬೇರೆ ಯಾರತ್ರ ಕಾಸಿಸ್ಕೊಂಡು ತಗಲಾಕಂಡವನೇ ಅವನ ಯಾವ ಸೂರ್ಯನಗರ ಇನ್ಸ್ಪೆಕ್ಟರ್ ಒಂದು ಕೆಜಿ ಚಿನ್ನ ಸಿಕ್ಕಿದ್ರೆ ಎಂಟ್ರಿಗೆ ಒಡವೆ ಮಾಡಿಸ್ಕೊಟ್ಟವನೇ ಇಂಥ ಭ್ರಷ್ಟ ಇಲಾಖೆಯವರು ನಮ್ಮಂತವ್ರ ಮೇಲೆ ಸುಳ್ಳು ಎಫ್ ಐ ಆರ್ ಗಳನ್ನ ಮಾಡಿ ಈ ಸರ್ಕಾರದಲ್ಲಿರೋ ಕಿತ್ತೋದ ಭ್ರಷ್ಟರುಗಳು ನಮ್ಮ ಎಫ್ ಐ ಆರ್ ಮಾಡಿಸಿ ನೀವೇನ ಕಂಡಿದ್ದೀರಾ ಧರ್ಮಸ್ಥಳದ ವಿಚಾರದಲ್ಲಿ ನೀವಾಗ ನೀವ ನೀವಾಗ ನೀವ ನನ್ನ ಕೈಗೆ ಅಸ್ತ್ರನ ಕೊಟ್ಟು ಕುಮ್ಸಿದ್ರಾ ನೀವ್ ಐ ಆರ್ ಮಾಡಿಲ್ಲ ಅಂದಿದ್ರೆ ಒಂದು ಸಮಯ ಬಿಟ್ಟು ಬಿಡ್ತಾ ಇದ್ದೆ ನೀವು ಐದು ಸುಳ್ಳು ಎಫ್ ಐ ಆರ್ ನನ್ನ ಮೇಲೆ ಹಾಕಿ ನನ್ನನ್ನ ಇನ್ನ ಸ್ಟ್ರಾಂಗ್ ಮಾಡಿದಿರ ಐ ವಿಲ್ ನಾಟ್ ಲಿವ್ ದಿಸ್ ಕೇಸ್ ಅಂಟಿಲ್ ಇಟ್ ಗೋಸ್ಟ್ ಲಾಜಿಕಲ್ ಕಂಜೋಲ್ಸನ್ ಈ ಕೇಸು ಒಂದು ಕೊನೆ ಹಂತಕ್ಕೆ ಬರೋವರೆಗೂ ನಾನು ಈ ಧರ್ಮಸ್ಥಳದ ಕೇಸನ್ನ ಬಿಡಲ್ಲ ಬಿಡೋ ಅಂತ ಇಲ್ಲ ಏನೋ ಅನ್ಕೊಂಡಿದೀರ ನೀವೆಲ್ಲ ಸರ್ಕಾರದಲ್ಲಿ ಕೂತ್ಕೊಂಡು ಒಬ್ಬ ಹೋಮ್ ಮಿನಿಸ್ಟರ್ ಪೊಲೀಸರು ಸುಳ್ಳು ಕೇಸ್ ಹಾಕ್ತೀರಾ ನನ್ನ ಮೇಲೆ ತಗೊಂಡಾಗಿ ನಾನು ಹೈಕೋರ್ಟ್ಗೆ ಗೆ ಬೇರೆ ವಿಚಾರ ಕುಡಿಯೋದೇ ನನ್ನ ವೀಕ್ನೆಸ್ ಆದರೆ ನ್ಯಾಯಕ್ಕೆ ದುಡಿಯೋದೆ ನನ್ನ ಬಿಸ್ನೆಸ್ ನನ್ನಂತ ವ್ಯಕ್ತಿ ನೀವು ಯಾರು ನೋಡಿಲ್ಲ ನಾನು ಹೇಳ್ತಾ ಇರೋದು ಭ್ರಷ್ಟ್ರಿಗೆ ಪೊಲೀಸ್ ಅವ್ರಿಗೆ ಸರ್ಕಾರಕ್ಕೆ ಎಮ್ ಎಲ್ ಎಗಳಿಗೆ ಮಿನಿಸ್ಟರ್ ಗಳಿಗೆ ನನ್ನಂತ ವ್ಯಕ್ತಿ ಯಾರು ನೋಡಿಲ್ಲ ಏನಕ್ಕೆ ಏನಕ್ಕೆ ಬೇಕಾಗಿತ್ತು ದಾರಿ ಲೋಗ ಮಾರಮ್ಮ ನನಗೆ ಬಾ ಧರ್ಮಸ್ಥಳ ಗಂಟಾ ತನಿಖೆ ಮಾಡೋ ಮಾರಮ್ಮ ಅಂದಂಗೆ ನನ್ನನ್ನ ಕರಿಬೇಕಾಗಿತ್ತು ಐದು ಕೇಸ್ ಹಾಕಿದ್ದೀರಲ್ಲ ನಾನು ಬಿಡಲ್ಲ ಈಗ ನೀವು ಅದೇ ಏನ್ ಮಾಡ್ತಿರೋ ಮಾಡ್ರಿ ಐ ಆಮ್ ರೆಡಿ ನಮ್ಮ ವೆಪನ್ಸ್ ಎಲ್ಲ ಬಿಟ್ಬಿಟ್ಟಿದೀನಿ ಈಗ ಬಯಾಲಜಿಕಲ್ ವೆಪನ್ಸ್ ನಂದು ನನ್ನ ಕಾನೂನಿನ ಬಯಾಲಜಿಕಲ್ ವೆಪನ್ಸ್ ಬಿಟ್ಟಿದ್ದೀನಿ ನೀವ್ ಎಲ್ಲೋದ್ರೂ ಸುತ್ತಾಡ್ಕೊಂಡು ಎತ್ತಾಕೊಂಡ್ ಆ ವೆಪನ್ಸ್ ಓಕೆ ಮೈ ವೆಪನ್ಸ್ ಆಫ್ ಲಾ ವಿಲ್ ಸರ್ಚ್ ಯು ವಿಲ್ ಡಿಗ್ ಬ್ರಿಂಗ್ ಇಟ್ ಬ್ಯಾಕ್ ಟು ದ ಜಸ್ಟಿಸ್ ಆಫ್ ಲಾ ಬಿಡಲ್ಲ ನೀವ್ ಎಲ್ಲೋದ್ರು ಬಿಡಲ್ಲ ಓಕೆ ಹೇ ಸೌಕರ ನಿನ್ನ ಸಂಪತ್ತಿಗೆ ನನ್ನ ಸವಾಲ್ ಓಕೆ ಸಹಕಾರ ಹೆಣ್ಣು ಬೇಕೇನ ನಿನಗೆ ಹೆಣ್ಣು ಬೇಕಾ ತಗೋ ಸಂಪತ್ತಿಗೆ ಸವಾಲಲ್ಲಿ ಅಣ್ಣವರು ಹೊಡಿತಾರೆ ನಾವು ಹಂಗೆ ಹೊಡಿಯಕಾಗಲ್ಲ ಅದಕ್ಕೆ ಬರ್ದಾಕ್ಬಿಡ್ತೀವಿ ಬಿಡ್ತೀವಿ ಬರ್ದು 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 ಕನಿಷ್ಠ ಒಂದೂವರೆ ಸಾವಿರ ಕರೆಸ್ಪಾಂಡೆನ್ಸ್ ಒಂದೂವರೆ ಸಾವಿರ ಕರೆಸ್ಪಾಂಡೆನ್ಸ್ ಹೋಗಿದೆ ಯಾವ ಮಟ್ಟಿಗೆ ಕಾಟ ಕೊಡ್ತೀನಿ ಗೊತ್ತಾಗತ್ತೆ ನಿಮ್ಗೆ ಓಕೆ ಅದೇ ಸುಪ್ರೀಂ ಕೋರ್ಟ್ ಹೋಗಿದೆ ಅದೇ ಹೈಕೋರ್ಟ್ ಹೋಗಿದೆ ಅದೇ ಸಿಎಂ ಗೆ ಹೋಗಿದೆ ಅದೇ ಎಸ್ ಐ ಟಿ ಹೋಗಿದೆ ಅದೇ ಸಿಬಿಐ ಗೆ ಹೋಗಿದೆ ಅದೇ ಇ ಹೋಗಿದೆ ಅದೇ ಡಿಆರ್ ಗೆ ಹೋಗಿದೆ ಅದೇ ಇನ್ಕಮ್ ಟ್ಯಾಕ್ಸ್ ಹೋಗಿದೆ ಅದೇ ಡಿಜಿಐ ಟಿ ಹೋಗಿದೆ ಅದೇ ಹೋಗಿದೆ ಅದೇ ಎಕನಾಮಿಕ್ ಅಫೆನ್ಸ್ ವಿಂಗ್ ಹೋಗಿದೆ ಒಂದು ಡಿಪಾರ್ಟ್ಮೆಂಟ್ ಬಿಟ್ಟಿಲ್ಲ ಭಾರತದಲ್ಲಿ ಒಂದು ಡಿಪಾರ್ಟ್ಮೆಂಟ್ ಬಿಟ್ಟಿಲ್ಲ ನಾನು ಪ್ರೆಸಿಡೆಂಟ್ ಆಫ್ ಇಂಡಿಯಾಗ್ ಹೋಗಿದೆ ರಾಜ್ಯಸಭಾ ಸ್ಪೀಕರ್ ರಾಜ್ಯಸಭಾ ಚೇರ್ಮೆನ್ಗ ಹೋಗಿದೆ ಈ ಅಪ್ಪನ್ನ ಯಾರನ್ನ ಡಾಕ್ಟರ್ ವೀರೇಂದ್ರ ಹೆಗಡೆನ ಇಷ್ಟೊಂದು ಆರೋಪ ಬರ್ತಾ ಇದೆ ನಾಳೆ ದಿವಸ ಎಸ್ ಐ ಟಿ ಅರೆಸ್ಟ್ ಮಾಡಬಹುದು ಈ ವ್ಯಕ್ತಿ ಮೇಲೆ ಒಂದು ಸೂಚ್ಯಾಂಗ ಕ್ರಮವನ್ನು ತಗಲಿ ಅಂತ ಡೆಪ್ಯೂಟಿ ಸ್ಪೀಕರ್ ಅವ್ರಿಗೆ ವೀರೇಂದ್ರಗಡೆ ವಿರುದ್ಧವಾಗಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕೊಟ್ಟಿದ್ದೀನಿ ನರೇಂದ್ರ ಮೋದಿ ಅವರು ಕೊಟ್ಟಿದ್ದೀನಿ ಅವರು ಆಕ್ಟ್ ಮಾಡ್ತಾರ ಕ್ರಿಯೇಟ್ ಮಾಡಿದೀನಿ ಐ ಹ್ಯಾವ್ ಕ್ರಿಯೇಟೆಡ್ ಎ ಸೀರೀಸ್ ಆಫ್ ರೆಕಾರ್ಡ್ಸ್ ನನಗೂ ಸಹ ಸಾಕಷ್ಟು ಜನ ದಾಖಲೆಗಳನ್ನ ಕೊಟ್ಟಿದ್ದಾರೆ ಆ ದಾಖಲೆಗಳನ್ನ ಇಟ್ಕೊಂಡೆ ಆಟ ಆಡಿದಿವಿ ಓಕೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಧೋಕಾ ಬಡ್ಡಿ ವ್ಯವಹಾರದಲ್ಲಿ ದೋಕಾ ದೇವರ ಹೆಸರಲ್ಲಿ ಓಕೆ ಉಂಡಿಗ ಹಾಕ ಕಾಸಲ್ಲಿ ದೋಕ ಮಂಡೆ ಕೂದಲು ಕೂದಲು ಅದರಲ್ಲಿ ದೋಕ ಪ್ರಸಾದ ಮಾರಾಟದಲ್ಲಿ ದೋಕ ಇನ್ಕಮ್ ಟ್ಯಾಕ್ಸ್ ಗೆ ದೋಕಾ ಟ್ರಸ್ಟ್ ಅನ್ನ ಹೆಸರಲ್ಲಿ ದೋಕ ದೇವರ ದೇವರನ್ನ ಹೆಸರಲ್ಲಿ ದೋಕ ಎಷ್ಟು ದೋಕಾ ಬೇಕು ಬರೀ ಫೋಟೋ ಡಿ ಚೀಟಿಂಗ್ ಕೇಸ್ಗಳೇ ಮಾಡಿರೋದು ಬಟ್ ತನಿಖೆ ಮಾಡಬೇಕು ದಮ್ಮು ತಾಕತ್ತು ಇರುವಂತ ಅಧಿಕಾರಿಗಳು ಬೇಕಾಗಿದೆ ಪರವಾಗಿಲ್ಲ ಎಸ್ ಐ ನಲ್ಲಿ ಸ್ವಲ್ಪ ದಮ್ಮು ತಾಕತ್ತು ಬಂದಿದೆ ನಾನು ನಾನು ಐ ಮೀನ್ ಅಡ್ವೊಕೇಟ್ ಬೇಕಾದ್ರೆ ಐ ಪಿ ಎಸ್ ಅಧಿಕಾರಿಗಳು ಶಾರ್ಟೇಜ್ ಇತ್ತು ಅಂತಂದ್ರೆ ಸಿಎಂ ಸಿಎಂ ಸಿದ್ದರಾಮಯ್ಯ ಅವರು ಮನ್ಸು ಮಾಡಿದ್ರೆ ನನ್ನನ್ ಬೇಕಾರೆ ಎಸ್ ಐ ಟಿಗೆ ಹಾಕ್ಬೋದು ಫ್ರೀ ಆಗಿ ಬೇಕಾದ್ರೆ ತನಿಖೆ ಮಾಡ್ಕೊಡ್ತೀನಿ ನಿಮ್ಗೆ ಗೊತ್ತಿಲ್ದು ಬೇಕಾದ್ರೆ ಹುಡ್ಕೊಟ್ಟು ಬಿಡ್ತೀನಿ ಬೇಕಾದ್ರೆ ನೋಡಿ ಫ್ರೀ ಸರ್ವಿಸು ಸಿ ಎಂ ಮನ್ಸು ಮಾಡ್ಬೇಕಷ್ಟೇ ನೋಡಪ್ಪ ಇಷ್ಟು ಆಫರ್ ಕೊಡ್ತಾ ಇದೀವಿ ನನ್ನ ಜೊತೆಲಿ ಬೇಕಾದ್ರೆ ಒಂದು ಐನೂರು ಜನ ಅಡ್ವೊಕೇಟ್ ಗಳಿಗೆ ಕರ್ಕೊಂಬತ್ತಿನಿ ನಾವೇ ಬೇಕಾದ್ರೆ ಫ್ರೀ ತನಿಖೆ ಮಾಡಿ ನಿಮ್ಗೊಂದು ರಿಪೋರ್ಟ್ ಕೊಡ್ತೀವಿ ಬೇಕಾದ್ರೆ ಮೋಹಂತಿ ಅವರೇ ಚೀಫ್ ಆಗಿರ್ಲಿ ನಾವು ಅಸಿಸ್ಟ್ ಮಾಡ್ತೀವಿ ಮೋಹಂತಿ ಅವರಿಗೆ ಐ ಕ್ಯಾನ್ ಅಸಿಸ್ಟ್ ಮೊಹಂತಿ ಇನ್ ದಿಸ್ ಇನ್ವೆಸ್ಟಿಗೇಷನ್ ಇಫ್ ಗೌರ್ಮೆಂಟ್ ವಾಂಟ್ಸ್ ಅವರ್ ಸರ್ವಿಸ್ ಹಿಂಗ್ ಥ್ಯಾಂಕ್ಸ್ ಫಾರ್ ಲಾಟ್ ಲವ್ ಯು ಆಲ್ ಒಂದಂತೂ ನಿಜ ಸತ್ಯಕ್ಕೆ ಸಾವಿಲ್ಲ ಏನ್ ಹೇಳಿದ್ದು ಹೇಳಿದೆ ಅಲ್ವಾ ಬೋಡೆ ಬೋರ್ಡೇ ಅಂತ ಈಗ ಗಿಳಿಯಾರ್ ಹೊಸ ನಾಟಕ ಗಿಳಿಯಾರ್ಗೆ ಎಷ್ಟು ದುಡ್ಡು ಕೊಡ್ತಾ ಇದ್ರು ಆ ಗಿಳಿಯಾರ್ ನರ ಎಸ್ ಐ ಟಿ ಅವ್ರ ಆ ಗಿಳಿಯಾರ್ ನಾಕೊಂದ್ ಸ್ವಲ್ಪ ಎನ್ಕ್ವೈರಿ ಮಾಡ್ ಬಾಯ್ ಈಗ ಬಂದಿದ್ ಮಾತಾಡ್ತಾನೆ ಸ್ಮಶಾನ ಅಂತ ಹೇಳ್ತಾನೆ ಅವನ್ಗೆ ಸ್ಪಶಾನದಕ್ಕೆ ದಾಖಲೆ ಕೊಡ ಕೇಳಿ ಬಂಗ್ಲೆ ಗುಡ್ಡ ಸೂಸೈಡ್ ಪಾಯಿಂಟ್ ಅಂತೆ ಅಜ್ಜಿ ತಲೆ ಲೈ ದಾಖಲೆ ಕೊಡೋ ಲೈ ಸೂಸೈಡ್ ಪಾಯಿಂಟ್ ಅಂತ ದಾಖಲೆ ಕೊಡ ನೇತ್ರಾವತಿ ಸ್ಥಾನಗಟ್ಟ ಮುಂದೆ ಸೂಸೈಡ್ ಪಾಯಿಂಟ್ ಸೃಷ್ಟಿ ಮಾಡಿಸಿರೋ ಈ ಮುದ್ದಿನ ಗಿಳಿಯ ಬಾರೋ ಸುಳ್ಳು ಹೇಳು ಬಾರೋ ಹೊಸ ಸುಳ್ಳು ಹೇಳಿಕೊಂಡು ಜೀವನ ಮಾಡು ಬಾರೋ ಈ ಮುದ್ದು ಗಿಳಿಯಾರೋ ಏನ್ ಹೇಳಬೇಕು ಆಡ್ ಏನೇನೋ ಆಡು ಬರ್ತದೆ ಏನೋ ಸಿ ಸತ್ಯಕ್ಕೆ ಸಾವಿಲ್ಲ ಸರ್ಕಾರ ಮೂರು ಪಕ್ಷಗಳು ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಕೊಲೆಗಾರರ ಪರವಾಗಿ ನಿಂತ್ಕೊಂತು ಕಾಂಗ್ರೆಸ್ ಜೆ ಡಿ ಎಸ್ ಬಿಜೆಪಿ ನಾನು ಯಾಕೆ ಕಾಂಗ್ರೆಸ್ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ ಷಡ್ಯಂತ್ರ ನಡೆದಿದೆ ಅಂತ ಏನೋ ಸರ್ಕಾರಿ ಪರ ವಕೀಲರು ವಾದ ಮಾಡ್ತಾ ಇದ್ದಾರೆ ಯಾರ ಪರವಾಗಿ ವಾದ ಮಾಡಬೇಕು ಸತ್ತೋಗಿರೋ ಹೆಣ್ಮಕ್ಳು ಪರವಾಗಿ ವಾದ ಮಾಡಬೇಕಾದಂತ ಸರ್ಕಾರ ಪರದ ವಕೀಲರು ಕೊಲೆಗಾರರ ಪರವಾಗಿ ಅಲ್ಲಿ ವಾದ ಮಾಡ್ತಾ ಇದ್ದಾರೆ ಸರ್ಕಾರದವರು ವಾದ ಮಾಡಿಸ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಕೊಲೆಗಾರರ ಪರವಾಗಿ ಜೆ ಡಿ ಎಸ್ ಕೊಲೆಗಾರರ ಪರವಾಗಿ ಬಿಜೆಪಿ ಕೊಲೆಗಾರರ ಪರವಾಗಿ ಒಂದಷ್ಟು ಮಾಧ್ಯಮಗಳು ಕೊಲೆಗಾರರ ಪರವಾಗಿ ಒಂದಷ್ಟು ಹೇಳಿಕೆ ಕೊಡೋ ಕೊಲೆ ಪರವಾಗಿ ಬಡವರು ಸಾಮಾನ್ಯ ಜನರು ಕಳ್ಕಂಡವ್ರಂತವ್ರು ನಮ್ದು ಒಂದು ಸಣ್ಣ ಟೀಮು ನಾವೆಲ್ಲ ಕೇಸ್ಗಳು ಹಾಕ್ಸ್ಕೊಂಡು ಒಗ್ಗಿಸ್ಕೊಂಡು ಇವರ ಮನೆಗಳನ್ನ ನುಗ್ಗಿಸ್ಕೊಂಡು ಮತ್ತು ಐ ಲವ್ ಯು ಮತ್ತು ಮುತ್ತು ಒಳಗುದ ಅವನಿಗೆ ಬಂದು ಕುತ್ತು ನೋಡಿ ನನ್ನ ಮನೆಗೆ ನುಗ್ಗುದ ಕೊಡಗಾಲ ಇನ್ಸ್ಪೆಕ್ಟರು ಅವನ ಜೀವನಕ್ಕೆ ಬಂತು ಕೂತು ನೋಡಿ ಹಿಂಗೆ ನಾನ್ ಬಿಟ್ರು ಮೇಲಿರೋನ್ ಬಿಡಲ್ಲ ಓಕೆ ಏನೇವ್ ಸ್ನೇಹಿತರೆ ದ ಬಿಗಸ್ಟ್ ಕ್ವಶನ್ ಇಸ್ ಹೂ ಇಸ್ ದ ಕಿಲ್ಲರ್ ಇನ್ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ಯಾರು ಕೊಲೆಗಳನ್ನ ಮಾಡಿಸಿದ್ದು ಮಾಡಿದ್ದಾದ್ರು ಯಾರು ರೇಪ್ ಮಾಡಿದ್ಯಾರು ಇಷ್ಟು ಜನ ಮಿಸ್ ಆಗಿದಾರಲ್ಲ ಅಷ್ಟು ಜನ ಸಿಕ್ಕಿಲ್ಲ ಅಂತ ಏನೋ ಪೊಲೀಸರು ರಿಪೋರ್ಟ್ ಹಾಕಿದ್ದಾರೆ ಸಿ ರಿಪೋರ್ಟ್ ಹಾಕಿದ್ದಾರೆ ಸಿ ರಿಪೋರ್ಟ್ ಅಂದ್ರೆ ಸಿಕ್ಕಿಲ್ಲ ಅಂತ ಆ ವ್ಯಕ್ತಿಗಳನ್ನ ಆಕಾಶ ನುಕೊಂತ ಭೂಮಿ ನುಂಕೊಂತ ಏಲಿಯನ್ಸ್ ಬಂದು ಕರ್ಕೊಂಡು ಹೋಗ್ಬಿಟ್ರ ಉತ್ತರ ಅಂತೂ ಬೇಕಾಗಿದೆ ನೀವು ಸ್ಕಾಟ್ಲ್ಯಾಂಡ್ ಪೊಲೀಸರಂತೂ ಅಲ್ಲ ಆದ್ರೆ ಯಾವ ಸ್ಕಾಟ್ಲ್ಯಾಂಡ್ ಪೊಲೀಸ್ ನಮ್ಮ ನಮ್ ಪೊಲೀಸ್ ಅವ್ರಿಗೆ ಕಡಿಮೆ ಇಲ್ಲ ಥಿಕಾ ಬಗ್ಸಿ ಕೆಲಸ ಮಾಡಲ್ಲ ಅಷ್ಟೇ ಕಾಸಗಿಸ್ಕೊಟ್ಬಿಟ್ರೆ ಮಗನ್ ಮುಚ್ಕೊಂಡು ಹೋಗ್ಬಿಡ್ತಾರೆ ನಾನ್ ಕಾಸಿಸ್ಕೊಂಡ್ರು ಅವ್ರ ಹಿಂದ್ಗಡೆ ಹಿಂಗೆ ಇತ್ತಿರ್ಗಿ ಕೆಲಸ ಮಾಡಿಸ್ತೀನಿ ಒಂದಂತೂ ನಿಜ ಯಾವ ಎನ್ ಐ ಎ ಬೇಡ ಯಾವ ಬೇರೆ ಯಾರು ಬೇಡ ಯಾವ ಸಿ ಬಿ ಐ ಬೇಡ ನಮ್ಮವ್ರು ಮಾಡ್ತಾರೆ ನಾನು ಮಾಡಿಸ್ತೀನಿ ಒಂದಂತೂ ನಿಜ ಸತ್ಯಕ್ಕೆ ಸಾವಿಲ್ಲ ಸತ್ಯಕ್ಕೆ ಸಾವಿಲ್ಲ ಸತ್ಯಕ್ಕೆ ಸಾವಿಲ್ಲ ಸಾವಿರದ ಐನೂರಕ್ಕೂ ಹೆಚ್ಚು ಕರೆಸ್ಪಾಂಡೆನ್ಸ್ ನಮ್ಮ ಕಂಪ್ಲೇಂಟ್ಸ್ ಆಗಿದೆ ನಮ್ಮ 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 ಆಫೀಸಿಂದ ಏನು ಗೊತ್ತಾ ಮಾಡಿದ್ದು ಐದು ಐ ಆರ್ ಮಾಡಿದ್ರು ನಾನು ಬಿಡಲ್ಲ ನಾನಿನ್ನ ಮರೆಯಲಾರೆ ನಾನಿನ್ನ ಬಿಡಲಾರೆ ಬಾಯ್ ನಂದು ಒಂಥರ ಪೆಕ್ಯುಲರ್ ಕ್ಯಾರೆಕ್ಟರು थैंक्स अलाट लव यू आल लव यू कर्नाटका ओके बाय